Hi, hello, welcome back to my YouTube channel. And ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ನಮ್ಮಂಥ ಸ್ಮಾಲ್ ಯೂಟ್ಯೂಬರ್ನು ಬೆಳೆಸಿ. ನೀವು ಸಪೋರ್ಟ್ ಮಾಡ್ತಿದ್ರೆ, ವಿಡಿಯೋ ವ್ಯೂಸ್ ಲೈಕ್ ಹೋಗ್ತಾ ಇದ್ರೆ ನಮಗೂ ಕ್ಯೂರಿಯಾಸಿಟಿ ಬರುತ್ತೆ, ಓ ಜನಗಳು ಇಷ್ಟಪಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಅಂತ ನಮಗೂ ಅನಿಸುತ್ತೆ. ಲೈಕ್ಸು ವ್ಯೂಸೇ ಬರ್ತಾ ಇಲ್ಲ, ನಂಗಂದ್ರೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗ್ತಾ ಇದೆ. And it's okay, will try. ನಮ್ಮ ಪ್ರಯತ್ನ ಒಂದು ಇರಲೇಬೇಕು, ಹಾಗಾಗಿ ಮಾಡ್ತಾಯಿದ್ದೀನಿ. ಸೊ ಯಾ, ಟಾಪಿಕ್ನ ಕಂಟಿನ್ಯೂ ಮಾಡೋಣ. ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ದಿರ ನೋಡಿ. ಬ್ಯಾಗ್ಗೆ ಎಷ್ಟಾಯಿತು, ಎಷ್ಟು ಅಮೌಂಟ್ ಕೊಟ್ಟೆ, ಹಾಗೆಯೇ ಯಾವ ಬ್ರ್ಯಾಂಡ್ ತಗೊಂಡೆ ಎಲ್ಲನೂ ಹೇಳ್ತೀನಿ. ಸೊ let's ಈಗ ಒಂದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊಂಬನ್ನಿ.
ಈ ಒಂದು ಬ್ಯಾಗ್ ಬರುತ್ತೋ ಯಾವಾಗ ಬರುತ್ತೋ ಅಂತ ಖುಷಿಯಲ್ಲಿ 2 ಅವರ್ ವೇಟ್ ಮಾಡಿದೆ. ಫೈನಲ್ ಆಗಿ ಬಂತು. ಹಾಗೆ ಒಂದು ವೀಡಿಯೋ ಮಾಡ್ಕೊಂಬಿಡೋಣ. ನನ್ನ ಲೈಫಲ್ಲಿ ಫಾರ್ the first time ನನ್ನ ಹತ್ರ ಕಾಸ್ಟ್ಲಿಯೆಸ್ಟ್ ಬ್ಯಾಗ್ ಇದೆ ಅಂದರೆ ಇದನ್ನೇ. ಫ್ಯೂಚರಲ್ಲಿ ತಗೋತೀನೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ಇವಾಗಂತೂ ತೊಗೊಂಡಿದ್ದೀನಿ. ಅಮೌಂಟ್ ಏನು ಎತ್ತ ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಒಂದು ಪ್ರೀಮಿಯಂ ಕ್ವಾಲಿಟಿ ಇದೆ. ಈ ಒಂದು ನಾನು ತೊಗೊಂಡಿರೋದು ನನ್ನ ಫ್ರೆಂಡಿಂದ. ಸೊ ಅವ್ರ ಪೇರೆಂಟ್ ಬಂದುಬಿಟ್ಟು ಅಲ್ಲಿ ವರ್ಕ್ ಮಾಡ್ತಾರೆ, ಹಾಗಾಗಿ ಅವ್ರ ಕಡೆಯಿಂದ ನಾನು ತರಿಸ್ಕೊಂಡೆ. ಅಕಸ್ಮಾತ್ ನಿಮ್ಗೆ ಯಾರಿಗಾನ ಬೇಕು ಅಂದರೆ ನಂಗೆ ತರಿಸ್ಕೊಡೋಕ್ಕಾಗಲ್ಲ, because ನಾನು ತುಂಬ ರಿಕ್ವೆಸ್ಟ್ ಮಾಡಿ ಪ್ಲೀಸ್ ನಂಗೆ ಒಂದಾದರೂ ಬೇಕೇ ಬೇಕು ಅಂತದ್ದು. ತುಂಬ ಬ್ರ್ಯಾಂಡೆಡ್ ಕೋಚ್ ಅನ್ನೋದೊಂದು ಬ್ರ್ಯಾಂಡು. ಸೊ ಆ ಬ್ರ್ಯಾಂಡಿಂದ ತೊಗೊಂಡಿದ್ದೀನಿ ಅಂದರೆ I'm really proud of me. ದುಡ್ಡು ನಾನು ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ ಅದು ಸೆಕೆಂಡ್ರಿ, ಬಟ್ ನನ್ನ ಹತ್ರ ಕೋಚ್ ಬ್ಯಾಗ್ ಇದೆ ಅನ್ನೋದು ತುಂಬ ಹೆಮ್ಮೆ ಪಡ್ತೀನಿ. ಸೊ ಯಾ, ನಾವು ಅವ್ರಿವ್ರ ಹತ್ರ ಕೇಳೋದಕ್ಕಿಂತ ಮುಂಚೆ ನಾವು ಸ್ವಂತ ದುಡ್ದು ತೊಗೊತೀವಲ್ಲ, ಅದರಲ್ಲಿರೋ ಫೀಲೇ ಬೇರೆ. ಸೊ ನಾನು ಹಾಗೇನೆ ಅವ್ರಿವ್ರ ಹತ್ರ ಜಾಸ್ತಿ ನನಗೆ ಇಸ್ಕೊಳ್ಳೋಕ್ಕಾಗಲಿ ಹಿಂಗೆ ತೊಗೊಳ್ಳೋದು ಅಭ್ಯಾಸ ಇಲ್ಲ. ಬಟ್ ಚಿಕ್ಕ ವಯಸ್ಸಲ್ಲಿ ಕಷ್ಟ ಇತ್ತು, ಅನಿವಾರ್ಯ ಇತ್ತು. ಅವ್ರಿವ್ರು ಕೊಟ್ಟಿದ್ದು ಬಟ್ಟೆಗಳು ಹಾಕ್ಕೊಂಡಿದ್ದಿದ್ದಿದೆ, ಅವ್ರಿವ್ರು ಕೊಟ್ಟಿದ್ದು ಊಟ ತಿಂದಿದ್ದಿದೆ, ಒಂದೊತ್ತು ಊಟ ಇಲ್ದಿರ ಬಿಸ್ಕೆಟ್ ತಿಂದಿದ್ದು ಇದೆ. ಈ ಥರ ಎಲ್ಲ ಫೇಸ್ ಮಾಡಿ ಈಗ ನಾವೊಂದು ಮಟ್ಟಿಗೆ ನಾವು ಇಷ್ಟೆಲ್ಲ ತೊಗೊತಾ ಇದ್ದೀವಂದರೆ ಆ ಒಂದು ಚಾಲೆಂಜಸ್ ಎಲ್ಲ ಫೇಸ್ ಮಾಡಿದ್ದೀವಿ. ಹಂಗಾಗಿ ನಾವೀಗ ಒಂದು ಮಟ್ಟಕ್ಕಿದ್ದೀವಿ ಅಂದರೆ ನಾವು ಕಟ್ಟಿರೋ ಕಷ್ಟ, ನಾವು ಪಟ್ಟಿರೋ ಸ್ಟ್ರಗಲ್ ನಮ್ಮ ಸುತ್ತಮುತ್ತ ಜನರಿಗಷ್ಟೇ ಗೊತ್ತಿರುತ್ತೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಲೈಫಲ್ಲಿ ಎಲ್ಲರಿಗೂ ಅವ್ರದ್ದೇ ಆದಂಥ ಆಸೆ ಕನಸುಗಳಿರುತ್ತೆ. ಸೊ ನಿಮ್ಗೆ ಏನೇನೆಲ್ಲ ಆಸೆ ಇದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಬನ್ನಿ ಇವಾಗ ಮತ್ತೆ ಪ್ರೀಮಿಯಮ್ ಆಗಿ ಹೇಗೆ ಕಾಣುತ್ತೆ ಸ್ವಲ್ಪ ಝೂಮಲ್ಲಿ ಅಂತ ತೋರಿಸ್ತೀನಿ ನೋಡಿ. ಈ ಥರ ಒಂದು ಇದೆ ಬ್ಯಾಗು. ತುಂಬಾ ಪ್ರೀಮಿಯಮ್ ಅಂದರೆ ಸಖತ್ ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ ಬ್ಯಾಗ್ ಅಂತಲೇ ಹೇಳ್ಬೋದು. ನನ್ನ ಹತ್ರ ಯಾವುದು ಬ್ಯಾಗ್ ಇಲ್ಲ ಈ ಥರ ಒಂದು ಕ್ವಾಲಿಟಿ ಬ್ಯಾಗು. ನೋಡಿ, ಇದು ಒಂಥರ ಲೆದರಲ್ಲಿ ಕ್ವಾಲಿಟೀಸ್ ಇರ್ತಾವೆ ನೋಡಿ, ಮಸ್ತ್ ಕ್ವಾಲಿಟಿ ಮಾತ್ರ. ನನಗದು ಹೆಂಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ.
So yeah, thank you so much for me ನನ್ನ.
ಸೊ ವಿಡಿಯೋ ನೋಡ್ಕೊಂಬಂದ್ರಿ ಅಲ್ವಾ, unboxing ಮಾಡಿದ್ದು. ಮತ್ತು ನಾನು ಅಪ್ಪ ಅಮ್ಮ ಮನೇಲಿದ್ದೆ, ಹಾಗಾಗಿ ಕರೆಕ್ಟಾಗಿ ಅಲ್ಲಿ ಮಾತಾಡೋಕ್ಕಾಗಲಿಲ್ಲ, ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ನಾನು ಮತ್ತೆ ನಮ್ಮ ಮನೆಗೆ ಬಂದು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಸ್, ನಾನು ಬ್ಯಾಗ್ ತೊಗೊಂಡಿರೋದು ಕೋಚ್ ಅನ್ನೋ ಬ್ಯಾಗು. ತುಂಬ ಅಂದರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ನನ್ನ ಲೈಫಲ್ಲಿ for the first time costliest bag ಇದೆ ಅಂದರೆ this is one only. ನೀವು ನೋಡ್ತಾ ಇರ್ಬೋದು ಆ ಸೌಂಡು, ಆ ಲೆದರ್ ಮಸ್ತ್. ಇಲ್ಲಿ ನೋಡಿ, ಈ ಥರ ಬಟನ್ಸ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಸ್ಟ್ಯಾಂಡರ್ಡ್ ಫೀಲ್ ಕೊಡ್ತಾ ಇದೆ. ಆ್ಯಂಡ್ ನಾನು ಐಫೋನ್ ಆಲ್ರೆಡಿ ಇಟ್ಟಿದ್ದೀನಿ, ಅಪ್ಪ ಅಮ್ಮ ಮನೇಲಿತ್ತಲ್ಲ, ಅಲ್ಲಿ ತೊಗೊಂಬಂದೆ. ಆ್ಯಂಡ್ ಇಲ್ಲಿ ನೋಡಿ, ಈ ಥರ ಒಂದು, ಇದು ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ. ಇದನ್ನು ಒಂಥರ ಪ್ರೀಮಿಯಂ ಅಂದರೆ ಕ್ವಾಲಿಟಿ ಇರ್ತಾವೆ ನೋಡಿ, ಆ ಥರ ಇದೆ, ಸಖತ್ತಾಗಿದೆ. ಆ್ಯಂಡ್ ಇಲ್ಲೊಂದು ಕೊಟ್ಟಿದ್ದಾರೆ ಸ್ಟೋರೇಜ್ ಬ್ಯಾಗ್. ಇಲ್ಲಿ ನೋಡಿ, ಒಂದು ಎಕ್ಸ್ಟ್ರಾ ಬ್ಯಾಗ್ ಕೊಟ್ಟಿದ್ದಾರೆ ಈ ಥರ ಫೋನ್ಗೆ, ಬ್ಯಾಗಿದು ಬ್ಯಾಗಿಗೆ. ಆ್ಯಂಡ್ ನೋಡಿ, ಇದಂತೂ ಸಖತ್ತು. ನೀವು ಬೇಕಾದರೆ ಆನ್ಲೈನಲ್ಲಿ ಸರ್ಚ್ ಮಾಡಿ ಕೋಚ್ ಅನ್ನೋ ಬ್ಯಾಗ್ ಎಷ್ಟು ಅಮೌಂಟು ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಸೇಮ್ ಫೋಟೋ ಹೊಡೆದು ನೀವು ಹೊಡೆದು ನೋಡಿ, ನಾನೇನಾದರೂ ಸುಳ್ಳು ಹೇಳ್ತಾ ಇದ್ದೀನಿ ಅಂದರೆ. ಬಟ್ ಇದರಲ್ಲಿ ಲೋಕಲು ಸಿಗುತ್ತೆ, ಬ್ರ್ಯಾಂಡು ಸಿಗುತ್ತೆ. ಬಟ್ ನಾನು ತರಿಸಿರೋದು ಪಕ್ಕಾ ಕೋಚ್ ಬ್ರ್ಯಾಂಡ್ ಅವ್ರದ್ದೇನೆ, ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಅಲ್ವಾ, ಅವ್ರ ಕಡೆಯಿಂದನೇ ತರಿಸಿರೋದು. ಸೊ ಈ ಒಂದು ಬ್ಯಾಗ್ ನಾನು ಎಲ್ಲಿ ತಗೊಂಡೆ ಅಂದರೆ, ನಾನೊಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಸೊ ಅಲ್ಲಿಂದ ಅವ್ರ ಪೇರೆಂಟ್ಸ್ ಏನೋ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಸೊ ಈ ಒಂದು ಬ್ಯಾಗ್, ಸೊ ನಾನು ಬೆಸ್ಟ್ ಪ್ರೈಸಲ್ಲಿ ಅವ್ರಿಗೆ ಯಾವ ರೇಟ್ ಬರುತ್ತೆ ಅಲ್ವಾ, ಆ ರೇಟಲ್ಲಿ ತರಿಸ್ಕೊಂಡಿರೋಂಥದ್ದು. ಹಂಗೆ ನೀವೇನಾದರೂ ಬೈ ಮಾಡಬೇಕು ಅಂದರೆ ತುಂಬ costly ಆಗುತ್ತೆ. ಬಟ್ ಸಾರಿ, ನಾನು ಇದನ್ನು ಮತ್ತೆ ನಿಮಗೆಲ್ಲ ಬೇಕು ಅಂದರೆ ರೆಕಮೆಂಡ್ ಮಾಡೋಕ್ಕಾಗಲ್ಲ. Because ನಾನು ತುಂಬಾ ರಿಕ್ವೆಸ್ಟ್ ಮಾಡಿ ನನಗೂ ಒಂದು ಬ್ಯಾಗ್ ಬೇಕೇ ಬೇಕು ಪ್ಲೀಸ್ ಅಂತ ಹೇಳಿ ನನ್ನ ಫ್ರೆಂಡ್ ಆಗಿರೋದ್ರಿಂದ ನಾನು ಇದನ್ನು ಅವ್ರ ಕಡೆಯಿಂದ ತರಿಸ್ಕೊಂಡಿದ್ದೆ. Thank you so much. ನಾನು ತುಂಬ ರಿಕ್ವೆಸ್ಟ್ ಮಾಡಿದೆ, ಹಾಗಾಗಿ ಒಂದು ಬ್ಯಾಗ್ನ ತುಂಬ ಬೆಸ್ಟ್ ಆ್ಯಂಡ್ ಪ್ರೈಸಿಗೆ ಕೊಟ್ಟಿದ್ದಕ್ಕೆ. And I really love it. So yes, ಇವತ್ತಿನ ವ್ಲಾಗ್ ಈ ಒಂದು ಬ್ಯಾಗ್ದೇ ಆಗಿತ್ತು. Because ನನ್ನ ಲೈಫಲ್ಲೇ ನಾನು ಈ ಥರ ಕಾಸ್ಟ್ಲಿಯೆಸ್ಟ್ ಬ್ಯಾಗ್ ನನ್ನ ಹತ್ರ ಇಲ್ಲ. ಫ್ಯೂಚರಲ್ಲೂ ನಾನು ತೊಗೊತೀನೋ ಇಲ್ವೋ ಗೊತ್ತಿಲ್ಲ. ಇದರ ರೇಟ್ ಬಂದುಬಿಟ್ಟು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಂಬನ್ನಿ. ಸೊ ಯಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. So yeah, love you, bye.
So yeah, I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಬ್ಯಾಗ್ ಬಗ್ಗೆ ಎಕ್ಸ್ಟ್ರಾ ಕ್ವಶನ್ಸ್ ಕೇಳೋಕ್ಕೆ ಹೋಗಬೇಡಿ, ನನ್ನ ಹತ್ರ ಯಾವುದೇ ರೀತಿ ಐಡಿಯಾ ಇಲ್ಲ. ಬಾಯ್.